ನಮಸ್ಕಾರ ಕರ್ನಾಟಕದ ನಾಡ ಸಮಸ್ತ ಜನತೆಗೆ. ಎಲ್ಲರೂ ಹೆಂಗದ್ರಿ? ನಮ್ಮ ಅಭಿಗೆ ಜ್ವರ ಏನು ಬಂದಿದ್ದಲ್ರಿ, ಕಡಿಮೆ ಆಗ್ಯಾವ ಜ್ವರ. ಆದ್ರೆ ಒಂದು ಸ್ವಲ್ಪ ಸ್ಕಿನ್ ಅಲರ್ಜಿ ಆಗ್ಯದ. ಇಲ್ಲಿ ಮಾರಿ ಕಣ್ಣು ಇಲ್ಲಿ ಕಣ್ಣು ಬಲ್ಲಿ ಕೆಂಪು ಕಾಣಿಸ್ತದಲ್ಲ, ಅದೇ ರೀತಿ ಮೈಯೆಲ್ಲ ಆಗಿಬಿಟ್ಟದ. ಮತ್ತು ಪೂರ್ತಿ ಮೈಯೆಲ್ಲ ಆಗಿ ಮೈಯೆಲ್ಲ ಬಾವು ಬಂದು ಆಮೇಲೆ ಸುಮ್ಮನೆ ಇಲ್ಲಿ ಮನ್ಯಾಗ ಕಿರಿಕಿರಿ ಬೇಡ ಬೇಡ. ಯಾಕಂದ್ರೆ ದವಾಖಾನಿಗೆ ಹೋಗಿ ಬಂದಂದ್ರೆ ಅಲ್ಲಿ ಏನರ ಒಂದು ಸ್ವಲ್ಪ ಇಲಾಜ್ ಇರ್ತದ, ಮನ್ಯಾಗ ಕೂತು ಏನು ಮಾಡೋದು? ಅದಕ್ಕೆ ನಾನು ಅಭಿಗೆ ಕರ್ಕೊಂಡು ದವಾಖಾನಿಗೆ ಹೋಗ್ತೀನಿ ರೀ. ಈಗ ರೆಡಿ ಮಾಡ್ತೀನಿ ಅವನಿಗೆ ತಯಾರು ಮಾಡಿ ನಾನು ರೆಡಿ ಆಗಬೇಕು. ನಾನು ಇವತ್ತು ಲಾರ್ವಾ ಸರ್ವೆ ಮಾಡ್ಲಿಕ್ಕೆ ಹೋಗ್ಬೇಕಂತ ಮಾಡಿದ್ದೆ, ಆದ್ರೆ ಅಭಿಗೆ ಆರಾಮಿಲ್ಲಲ್ಲ, ಹಾಗಾಗಿ ಬಿಟ್ಟಿನಿ. ಈ ಸದ್ದ ಇಂಡಿಗೆ ರೆಗ್ಯುಲರ್ ಆಗಿ ಎಲ್ಲಿ ಚೆಕಪ್ ಮಾಡಿಸ್ತೀವಿ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಅವನಿಗೆ. ಅಭಿಗೆ ದವಾಖಾನಿಗೆ ತೊಗೊಂಡು ಹೋಗಮ್ಮು. ಆ ದವಾಖಾನಿಗೆ ಹೋಗಮ್ಮು ಅಭಿ. ಆ ಬಂಗಾರ್ಯಾಗ ಆನ್ ಆಗ್ಯದ. ದವಾಖಾನಿ ನೆರಳು ಹಾಕೊಳ್ಳೋದು ಬೇಡ, ಇಲ್ಲೇ ಜ್ವರ ಕಡಿಮೆ ಆಗ್ಯಾವತ್ ನಾ ಅಂದ್ರೆ ಅದು ಕರ್ಕೊಂಡು ಹೋಗತ್ತನ ಬಿಡಂಗೆ ಕಾಣಿಸಲ್ಲ. ಹೋಗಿ ಬರಮ್ಮ. ಮಾರಿ ನೋಡು, ಕಣ್ಣೆಲ್ಲ ಹೆಂಗಾಗ್ಯದ, ಕುತ್ತಿಗೆ ಮೈ ಎಲ್ಲ ಕೆಂಪು ಕೆಂಪಗಾಗಿಬಿಟ್ಟದ. ರೆಡಿಯಾಗಿ ನೋಡ್ರಿ ನಾವಂತೂ ಈಗ ಅಭಿ ಕರ್ಕೊಂಡು ಹೋಗ್ತೀನಿ. ಬಿಸಿಲದ ಒಂದು ಸ್ವಲ್ಪ, ಬಿಸಿಲು ಯಾವಾಗ ಬೀಳ್ತದ ನಂಗಾಗಿತ್ತು. ಜಿಟಿ ಜಿಟಿ ಮಳೆ ಹತ್ತಿ ಬಿಸಿಲು ಬಂದದ. ಈಗ ಮಳೆ ಏನು ಬರ್ತದೇನು ಮಾಡ್ತಾರೆ ಇವತ್ತು ಮಧ್ಯಾಹ್ನದಿಂದ. ಛತ್ರಿ ಗಿತ್ರಿ ಏನು ಒಯ್ಯಂಗಿಲ್ಲ. ಎದ್ ನಿಂದ್ರು, ಹಾಂ ಎದ್ ನಿಂದ್ರು, ಎದ್ ನಿಂದ್ರು, ಹಾಂ ನಿಲ್ಲು, ಹಾಂ ಹೇಳು ಹಂಗೆ, ಶಬಾಷ್, ಹಾಂ ಶಾಣೆ ಅದ. ಎದ್ ನಿತ್ರಿ, ಎದ್ ನಿತ್ರಿ ನೀವು. ಮಮ್ಮಿ ಬಲ್ಲಿ ಬರ್ತಿ ಕುರ್ಸಾಲಿಯ? ಯಾಕೋ ಕುರ್ಸಾಲೆ ಅಲ್ಲಿ ನಿಂದ್ರಲಿಕ್ಕೆ ಬರಲ್ಲ? ನಡಿ ಹೋಗಮ್ ನಡಿ, ಬಸ್ ಬರ್ತದೆ ಈಗ 10:30 ಗಂಟೆಗೆ, 10 ಗಂಟೆ 9 ನಿಮಿಷ ಆಯಿತು, ಹೋಗಮಿನ್. ನಾನು ಇಂಡಿ ಸಿಂದಗಿ ಬಸ್ ಹೋಗ್ಯದ, ಇನ್ನು 10:30 ಗಂಟೆಗೆ ಬಸ್ ಬರ್ತಾ ತಿಳ್ಕೊಂಡಿದ್ದೆ. ನಾ ಬಂದು ನಿಂದ್ರದ್ರಾಗೆ ಇಂಡಿ ಸಿಂದಗಿ ಬಸ್ ಬತ್ತು. ನಾ ಇನ್ನೇನು ಲೇಟ್ ಆಗಲಿಲ್ಲ, ಬರೋದ್ರಾಗೆ ಚಲೋನೇ ಐತಲ್ಲ ಅನ್ಕೊಂಡ. ಮತ್ತು ಎಲ್ಲಿ ಸೀಟ್ ಸಿಗಲಿಲ್ಲ, ನಿಂತ್ಕೊಂಡೇ ಹೋಗೋದಾಯ್ತು ನನಗೆ ಇವತ್ತು. ಅಭಿಗೆ ಹೊತ್ಕೊಂಡು ನಿಂತ್ಕೊಂಡೆ ಹೋದ, ಕೈಯೆಲ್ಲ ನೋವಾಗಿ ಬಿಟ್ಟಿತ್ತು ಹೊತ್ಕೊಂಡು ಹೊತ್ಕೊಂಡು. ಅದ್ರಾಗ ಬಸ್ ಬ್ರೇಕ್ ಹಾಕ್ತಾರ, ಒಂದು ಸ್ವಲ್ಪ ಕಚ್ಚಾ ರೋಡ್ ಇರೋದ್ರಿಂದ ಸ್ಪೀಡ್ ಬಿಟ್ರಂತೂ ಬಿದ್ದೋಗ್ತೀನಿ ಅವನಿಗೆಲ್ಲ ಹೊತ್ಕೊಂಡು ಅನ್ನಂಗೆ ಆಗ್ಲಿಕತ್ತಿತ್ತು. ಯಾರೂ ಸೀಟ್ನು ಬಿಡಲಿಲ್ಲ, ಹೋಗ್ಲಿ. ಇನ್ನು ಇಳಿಯೋರು ಇಷ್ಟು ಜನ ಅದೀವಿ, ಆಗಲೇ ತಯಾರಾಗಿ ನಿಂತಾರೆ ಏರ್ಲಿಕ್ಕೆ. ನಾನೀಗ ದವಾಖಾನಿಗೆ ಬಂದೀನಿ ರೀ. ದವಾಖಾನೆಗಂತೂ ಯಾವ ಪೇಷಂಟ್ಗಳು ಜಾಸ್ತಿ ಇಲ್ಲ, ಜಲ್ದಿನೇ ತೋರಿಸ್ಕೊಂಡು ಹೋಗೋದಾಗ್ತದ. ಆಯ್ತು, ನೀ ಜಲ್ದಿ ವಾಪಸ್ ಹೋಗಬೇಕು ತೋರಿಸ್ಕೊಂಡು. ಅಭಿಗೆ ತೋರಿಸ್ಕೊಳಕ್ಕೆ ಹೋದಾಗ ಒಬ್ಬರೇ ಇದ್ದರು. ಈಗ ನಮ್ದು ಎರಡನೇ ಪಾಳೆ ಇರೋದ್ರಿಂದ ನಾವೇ ಜಲ್ದಿ ತೋರಿಸ್ಕೊಂಡು ಹೊಳ್ಳಿ ವಾಪಸ್ ಮನೆ ಕಡೆ ಹೊಂಟೀವಿ ನೋಡ್ರಿ. ಅಭಿ ಬಸ್ನಾಗ ಮನ್ಕೊಂಡ್ರು ಮತ್ತು ನಿದ್ದೆ ಬಂದತ್ತೆ, ಯಾಕೆಂದ್ರೆ ಹಠ ಮಾಡ್ಲಕತ್ತ, ಅವನಿಗೆ ಮಲಗಿಸ್ದೆ. ನನಗೂ ಬೇಸರಾಗಿತ್ತು, ಆ ಕಡೆ ಮುಳ್ಳಾಡಿ ಈ ಕಡೆ ಮುಳ್ಳಾಡತ್ತೇಳಿ ಹಂಗಮ್ ಹಿಂಗಮ್ ಒಂದು ಸ್ವಲ್ಪ ಉಳ್ಳಾಡ್ದೆ, ನಿದ್ದಿನೂ ಬರಲಿಲ್ಲ. ಮತ್ತು ಒಂದು ಸ್ವಲ್ಪ ಟೈಮ್ ಪಾಸಿಗಾಗಿ ಮೊಬೈಲ್ ನೋಡ್ದೆ. ಆಮೇಲೆ ನೆನಪಾಯ್ತು, ಅಯ್ಯೋ ಮನ್ಯಾಗ ಬ್ಯಾಳೆ ಎಲ್ಲ ನುಷಿ ಹತ್ತು ಹೊಂಟವು, ದಿನಾನೂ ಇದೇ ಆಗ್ಲಿಕತ್ತದ, ಸ್ವಚ್ಛರ ಮಾಡಾಮು ಅಂತ ಹೇಳ್ಕಂದ್ರೆ ತೊಗರಿ ಬೇಳೆ ತೊಗೊಂಡು ಕೂತೀನಿ ನೋಡ್ರಿ. ಎಲ್ಲ ಡಾಕ್ಟ್ರು ಮೊದಲು ತೋರಿಸುವಾಗ ಮೊದಲು MR injection ಆಗ್ಯದಲ್ಲ, ವಿಟಮಿನ್ ಎ ಔಷಧ ಹಾಕಿರಲಿಲ್ಲ ಅಂತ ಕೇಳಿದ್ರು. ಹಾಕಿವತ್ತು ಹೇಳಿದೆ. ಅವರು ಒಂದು ಕ್ಯಾಪ್ಸುಲ್ ಕೊಟ್ರು, ಒಂದು ನಾಲ್ಕು ಕೊಟ್ರೆ ಮುಂಜಾನೆ ಮತ್ತು ಸಂಜೆಗೆ ವಿಟಮಿನ್ ಎ ಕ್ಯಾಪ್ಸುಲ್. ಅದು ಹೆಂಗೆ ಹಾಕಿದ್ರಿ ಅಂತ ಕೇಳೋಣ. ಆಮೇಲೆ ಒಂದು ಪಿನ್ ಚುಚ್ಚಿ ಅದರಲ್ಲಿರೋ ರಸ ತೆಗೆದು ಹಾಕತ್ ಹೇಳಿದ್ರು. ಯಾಕಂದ್ರೆ ಸಣ್ಣ ಹುಡುಗನೆಲ್ಲ ನುಂಗ್ಲಿಕ್ಕೆ ಬರಂಗಿಲ್ಲ ಅವನಿಗೆ ಅಂತೇಳಿ. ಬಾಡಿ ಲೋಷನ್ ಕೊಟ್ರೆ ಬಾಡಿ ಲೋಷನ್ ಎಷ್ಟು ಹಚ್ಬೇಕು ಅವನಿಗೆ, ಚೆಂದಾಗಿ ಜಳಕ ಗಿಳಕ ಮಾಡಿಸಿ ಸ್ವಚ್ಛಗೆ. ಇವು ನುಷಿ ಭಾಳ ಹತ್ತಿ ಹೋಗ್ಲಿಕತ್ತಾವು, ಇನ್ನು ಸ್ವಚ್ಛ ಮಾಡಿದ್ರೆ ಐತೆ ಅಂತ ಹೇಳ್ಕೆಂದ್ರೆ ಸ್ವಚ್ಛ ಮಾಡ್ಕೋತ ಕೂತೀನಿ ನೋಡ್ರಿ ನಾನು.
ಇದು ಜೋಳ ಮತ್ತು ಕಾಳ ಹಿಟ್ಟ ಸೋಸ್ಲಿಕ್ಕೆ ನಾಲ್ಕು ಥರ ಈ ಥರ ಸಾಣಿಗೆ ಬರ್ತಾವೆ. ಅಂದ್ರೆ ಒಂದು ದೊಡ್ಡದಾದಲ್ಲ, ಅದ್ರಾಗ ಸೇರ್ಸೋದಿದು. ಯಾವ್ದು ಬೇಕು ನಮಗೆ ಜೋಳ ಹಸನ್ ಮಾಡೋದಿತ್ತಂದ್ರೆ ದೊಡ್ಡದಾಗಿ ಹೋಲ್ ಇದ್ದಿದ್ದು ಹಾಕೋಬೇಕು. ಹಿಟ್ಟು ಸ್ವಚ್ಛ ಹಿಟ್ಟು ಏನಾದರೂ ಸೋಸ್ಕೊಳ್ಳೋದಿತ್ತಂದ್ರೆ ಸಣ್ಣ ಏನು ಇದು ಹೋಲ್ ಇರ್ತಾವಲ್ಲ, ಆ ಸಾಣಿಗೆನ ಹಾಕೋಬೋದು. ಈ ಥರ ಸಪ್ರೇಟ್ ಮಾಡ್ಕೊಳ್ಳೋದು, ಮತ್ತು ಬೇರೆದು ಬೇಕಂದ್ರೆ ಬೇರೆದು ಹಾಕೊಳ್ಳೋದು. ನಮ್ಗೆ ಯಾವ್ದು ಬೇಕದು. ಅಂದ್ರೆ ನಾಲ್ಕು ಥರ ಕೊಟ್ಟಾರ ಅವರು. ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲನೂ ನಡೀತಾ. ಮೈದಾ ಹಿಟ್ಟು ಮೊದಲು ಮಾಡಿ ಸೋಸ್ಕೊಳ್ಳೋಷ್ಟು ಭಾಳ ಸಣ್ಣದಾಗಿ ಹೋಲ್ಗಳದಾವು. ಆಮೇಲೆ ದೊಡ್ಡ ಹೋಲ್ನೂ ಅದಾವು. ನುಷಿ, ಹಳ್ಳ, ಕಡ್ಡಿ ಎಲ್ಲ ಬೀಳ್ತಾವೆ, ಆ ಥರದ್ನು ಅದಾವು. ಇದೇನು ಕೈಗೆ ಚುಚ್ಚಂಗಿಲ್ಲ, ಏನು ಅದ್ರದ್ದು ಹಿಂಗೆ ಕಡ್ಡಿ ತಂತಿ ತಂತಿ ಥರ ಏನೂ ಇಲ್ಲ ಸೈಡಿಗೆ. ಭಾಳ ಚಂದ ಅದ ಇದು. ಆಯಿ ತಂದಿದ್ದಳು ಹುಬ್ಳಿದಿಂದ. ನಾ ಅಂತಿದ್ದೆ ಆಯಿಗೆ, ನೀ ಏನವ ಆಯಿ ಕಂಡಿದ್ದೆಲ್ಲ ತಂದು ಇಟ್ಟು ಬಿಡ್ತಿ ಮನ್ಯಾಗ, ತಿಕ್ಲಿಕ್ಕೆಲ್ಲ ವಜ್ಜೆ ಆತ ನೋಡತ್ತೇಳಿ. ಈಗ ಭಾಳ ಯೂಸ್ ಆಗ್ಯದ ನೋಡ್ರಿ. ಯಾಕೆ ತಂದಳ ಅನ್ನಂಗೆ ಅನಿಸ್ತಿತ್ತು ನನಗೂ ಅವಾಗ. ಇದನ್ನು ಹಿಂದ್ಗಡೆ ಪ್ರೆಸ್ ಮಾಡಿದ್ರೆ ಮುಂದ್ಗಡೆ ಈ ಥರ ಓಪನ್ ಆಗ್ತದೆ, ಕಡ್ಯಾಕೆ ಬರ್ತದೆ ಇದು. ಇದು ದೊಡ್ಡದು ಹೋಲದ ಇದು ಜೋಳ ಕಾಳು ಹಸನ್ ಮಾಡ್ಲಕ್ಕ. ಇದು ಅದ್ರಕ್ಕಿಂತ ಒಂಚೂರು ಚಿಕ್ಕದದ ಹೋಲ. ಆಮೇಲೆ ಅದ್ರಕ್ಕಿಂತ ಚಿಕ್ಕದು ಇನ್ನೊಂದು ಅದ ನೋಡ್ರಿ. ಇದು ಜೋಳದ ಹಿಟ್ಟು ಸೋಸ್ಕೊಳಕ್ಕೆ ಬರ್ತದೆ. ಇದ್ರಕ್ಕಿಂತ ಚಿಕ್ಕದಾಗಿ ಒಂದು ಬರ್ತದೆ, ಅದು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸೋಸ್ಕೊಳಕ್ಕೆ ಬರ್ತದೆ. ಅಂದ್ರೆ ಸೇಮ್ ಪೌಂಡ್ಸ್ ಪೌಡ್ರ್ ಯಾವ ರೀತಿ ಸ್ಮೂತ್ ಇರ್ತಲ್ಲ, ಆ ಥರ ಸೋಸ್ಕೊಳಕ್ಕೆ ಬರ್ತದೆ. ಅಷ್ಟು ಸಣ್ಣದದ ಅದ್ರದ್ದು ಹೋಲ್ಗಳೆಲ್ಲ. ಇದು ಈ ಥರ ಅದ ನೋಡ್ರಿ. ಇದ್ರಂದೇನು ಕಡ್ಯಾಕ ನಾವು ಸೋಸುವಾಗ ಬೀಳಂಗಿಲ್ಲ, ಯಾವುದೋ ಕಾಳು ಹೊರಗೆ ಬೀಳಂಗಿಲ್ಲ, ಏನೂ ಬೀಳಂಗಿಲ್ಲ, ಫುಲ್ ಪ್ಯಾಕ್ ಆಗಿಬಿಡ್ತದೆ. ಇದನ್ನು ಈ ಥರ ಹಾಕಬೇಕು ಮುಂದ್ಗಡೆದಿಂದ. ಈ ಥರ ಪ್ರೆಸ್ ಮಾಡಿದೆ ಅಂದ್ರೆ ಒಳಗೆ ಸಿಗಾಕೋತದ ಅದು, ಸಿಕ್ಕಾಕೋತದ, ಎಲ್ಲಿ ಕೆಳಗೆ ಬೀಳಂಗಿಲ್ಲ ಚಾಣ್ಗಿ. ಭಾಳ ಚಲೋ ಅದ. ಇದಕ್ಕೆ ಬಹುಶಃ 300 ಏನೋ ಕೊಟ್ಟಿದ್ರು ಅಂತ ಅನಿಸ್ತದ, ಆಯ್ತು ಅಂದಿದ್ದಳಲ್ಲ. ಇದು ಚಂದ ಅದ ಅದ್ರ. ಇಷ್ಟು ತೊಗರಿಬೇಳೆನ ನಾನು ಸ್ವಚ್ಛ ಮಾಡಿದೆ ನೋಡ್ರಿ. ಇವು ನಾಲ್ಕು ಸಾಣಿಗೆ ಎಲ್ಲ ಧೂಳು ಧೂಳು ಆಗಿಬಿಟ್ಟವು. ಇವೆಲ್ಲ ಸ್ವಚ್ಛ ತೊಳೆದು ಡಬ್ಬಿನೂ ಎಲ್ಲ ಕ್ಲೀನ್ ಮಾಡಿ ಅದ್ರಾಗ ಒಣಗಿಸಿ ಈಗ ಇವೆಲ್ಲ ಕಾಳುಗಳು ಹಾಕಿಡಬೇಕು ತೊಗರಿಬೇಳೆ ಅದೆಲ್ಲ. ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವ್ಲಾಗ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ.